ಇನ್ನು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳವಣಿಗೆ ಎಲ್ಲಿ ತನಕ ಆಗಿದೆ ನೋಡ್ತಾ ಹೋಗೋಣ. ದರ್ಶನ್ ಅವರು ಇವತ್ತು ಕೋರ್ಟ್ಗೆ ಹಾಜರಾಗ್ತಾ ಇದ್ದಾರೆ. ಸೊ guarantee news ನ ಎಕ್ಸ್ಕ್ಲೂಸಿವ್ ನಲ್ಲಿ ನೋಡ್ತಾ ಹೋಗೋಣ. ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಇವತ್ತು ಕೋರ್ಟ್ಗೆ ದರ್ಶನ್ ಹಾಜರಾಗ್ತಾರೆ. ಕೋರ್ಟ್ನಲ್ಲಿ ಇವತ್ತು ದರ್ಶನ್ ಮತ್ತು ಪವಿತ್ರ ಗೌಡ ಅಗೇನ್ ಮುಖಾಮುಖಿ ಆಗ್ತಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಜೊತೆಗೆ ಸುಮಾರು ದರ್ಶನ್ ಸೇರಿದಂತೆ 17 ಜನ ಆರೋಪಿಗಳು ಕೂಡ ಕೋರ್ಟ್ಗೆ ಹಾಜರಾಗ್ತಾರೆ. ಡೇನಾ ಇವತ್ತು ಬೇಲ್ ಅಂದ್ರೆ ಈಗ ಅವರು ಆಲ್ರೆಡಿ ಜಾಮೀನಿನ ಮೇರೆಗೆ ಹೊರಗಿದ್ದಾರೆ, ಸಿನಿಮಾಗಳಲ್ಲಿ ಮತ್ತೆ ಬ್ಯುಸಿ ಆಗಿದ್ದಾರೆ, ಕೆಲಸದಲ್ಲಿ ತೊಡ್ಕೊಂಡಿದ್ದಾರೆ. ದರ್ಶನ್ ಸೇರಿದಂತೆ ಅವರ ಸಂಗಡಿಗರು ಮತ್ತು ಪವಿತ್ರ ಗೌಡ ಎಲ್ಲರೂ ಕೂಡ ಅವರವರದ್ದೇ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ. ಹೇಗಿರುವಾಗ ಮತ್ತೆ ಕೋರ್ಟ್ನ ಕಟಕಟೆಗೆ ಇಡೀ ಟೀಮ್ ಬರ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಂತಹ ಇಡೀ ಟೀಮ್ ಇವತ್ತು ಮತ್ತೆ ಕೋರ್ಟ್ಗೆ ಬರ್ತಾ ಇದೆ. ಕೋರ್ಟ್ನಲ್ಲಿ ಏನ್ ತೀರ್ಮಾನ ಆಗತ್ತೆ ಬಹಳ ಕುತೂಹಲ ಮೂಡಿಸ್ತಾ ಇದೆ. ಎಸ್, ದರ್ಶನ್ ಅವರು ಆಲ್ರೆಡಿ ಸಿನಿಮಾದಲ್ಲಿ ಬ್ಯುಸಿ ಆಗಿದ್ದಾರೆ. ಇವಾಗ ತಾನೇ ಹೊರ ರಾಜ್ಯಕ್ಕೂ ಕೂಡ ಅಂದ್ರೆ ಬೇರೆ ಕಡೆ ಹೋಗಿ ಶೂಟಿಂಗ್ ಮುಗಿಸ್ಕೊಂಡು ಬಂದಿದ್ರು. ಇದರ ನಡುವೆ ಅವ್ರಿಗೆ ಬೇಲ್ ಸಿಗೋದಕ್ಕೆ ಪ್ರಮುಖ ಕಾರಣ ಅವರ ಹೆಲ್ತ್ ಕಂಡೀಷನ್. ನನ್ನ ಬೆನ್ನು ನೋವು ವಿಪರೀತ ಜಾಸ್ತಿ ಆಗಿದೆ, ಸೊ ಟ್ರೀಟ್ಮೆಂಟ್ ಬೇಕೇ ಬೇಕು ಅಂತ ಹೊರಗೆ ಬಂದಂಥವ್ರು ಈಗ ಆಕ್ಟಿವ್ ಆಗಿದ್ದಾರೆ. ಇದರ ನಡುವಲ್ಲೇ ಮತ್ತೆ ದರ್ಶನ್ ಅಂಡ್ ಟೀಮ್ ಕೋರ್ಟ್ ಕಟಕಟೆಗೆ ಮುಂದಾಗ್ತಾ ಇದೆ. ಮೋರ್ ಡೀಟೇಲ್ಸ್ ಅಗೇನ್ ನನ್ನ ಕಲೀಗ ಬಸವರಾಜ್ ನೀಡ್ತಾರೆ. ಬಸವರಾಜ್, ಇವತ್ತು ಅಗೇನ್ ದರ್ಶನ್ ಮತ್ತು ಇಡೀ ಟೀಮ್ ಕೋರ್ಟ್ ಕಟಕಟೆಗೆ ಹಾಜರಾಗ್ತಾ ಇದ್ದಾರೆ. ಸಾಧ್ಯತೆಗಳೇನು, ಇವತ್ತು ಏನ್ ಚರ್ಚೆಗಳಾಗ್ಬೋದು, ವಿಚಾರಣೆ ಹೇಗೆ ನಡಿಬೋದು, ಮತ್ತೆ ಎಷ್ಟು ಗಂಟೆಗೆ ಹಿಯರಿಂಗ್ ಇದೆ, ಡೀಟೇಲ್ಸ್ ಕೊಡೋದಾದ್ರೆ.
ವಿದ್ಯಾ, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ದರ್ಶನ್ ಮತ್ತು ಪವಿತ್ರ ಗೌಡ ಸೇರಿ 17 ಆರೋಪಿಗಳು ಇವತ್ತು ನ್ಯಾಯಾಲಯದ ಮುಂದೆ ಹಾಜರಾಗ್ತಾರೆ. ಪ್ರಮುಖವಾಗಿ
ಓಕೆ, ಸಂಪರ್ಕ ಸಾಧ್ಯ ಆಗ್ತಿಲ್ಲ. ದರ್ಶನ್ ಸೇರಿದಂತೆ 17 ಜನ ಹಾಜರಾಗ್ತಾರೆ. ಹಿಯರಿಂಗ್ ಇರುತ್ತೆ, ಎಷ್ಟು ಗಂಟೆಗೆ ಅಂತ ಕೇಳೋಣ, ಪುನಃ ಪ್ರಯತ್ನ ಪಡೋಣ.